சோ நம்ம பிரயாரிட்டி ஏனால கேஸ் அன்வெஸ்டிஷன் டிஎஸ் பி யில் எஸ் பி பரே பர்சனல் எவிடென்ஸ் கலெக்ட் மோஸ்ட் ஆஃப் ஓவரல் மேலகட் எடுத்துமெண்ட் ஐதார்ட் கேஸ் ஓவரல் திரு மெட்டீரியல் எவிடென்சஸ் சோக்கோ டீம் ஜெல்லி ஜெல்ல சோக்கோ டீம் ಸೊ ಮ್ಯಾಕ್ಸಿಮಮ್ ನಾವು ಮೆಟೀರಿಯಲ್ ಎವಿಡೆನ್ಸ್ ಮೂಲಕ ನಾವು ಹೋಗೋದಕ್ಕೆ ಪ್ರಯತ್ನ ಸರಿ ನಾಳೆ ಸವಲತ್ತಿ ಜಾತ್ರೆ ಸ್ಟಾರ್ಟ್ ಆಗ್ತದೆ ನಾಡಿದ್ದೇನ ಒಂದೂವರೆ ತಿಂಗಳು ಲಕ್ಷಾಂತರ ಭಕ್ತರು ಸೇರ್ತಾರೆ ಅಕ್ರಮ ಮಧ್ಯ ಮಾರಾಟ ಜೋರಾಗಿ ನಡೀತಾ ಇದೆ ಮತ್ತೆ ಪ್ರತಿ ಬಾರಿ ಹೇಳ್ತಾರೆ ಅಂತಂದ್ರೆ ಆದೇಶ ಕಾಗದ ಸೀಮಿತ ಆಗಿದೆ ಏನಾದ್ರೂ ಅದಕ್ಕೆ ವಿಶೇಷ ಎಲ್ಲಾ ಅಂಗಡಿಯಲ್ಲಿ ಮಾಡ್ತಾರೆ ಅಲ್ಲಿ ಪೊಲೀಸರು ಇರುವುದು ಜೊತೆಗೆ ಅಲ್ಲಿ ಅವಕಾಶ ಇಲ್ಲ ಇದು ಬಗ್ಗೆ ನೀವು ಮಾಹಿತಿ ಕೊಟ್ಟಿದಿರಿ ವಿ ಲೋರ್ಕಾನ್ ನೈಟ್ ರೈಟ್ ಮಾಡ್ತೀವಿ ಇದು ಬಗ್ಗೆ ತಡೆ ನಾವು ಇಲ್ಲ ಮಾಹಿತಿ ನೀವು ಈಗ ಕೊಟ್ಟಿದೀರಲ್ಲ ವಿ ಲೋ ಓರ್ಕಾನ್ ನೈಟ್ ನಾವು ಪರ್ಸನಲ್ ಆಗಿ ನಾನು ಬರ್ತೀನಿ ಸೊ ಫಸ್ಟ್ ಟು ತ್ರೀ ಡೇಸ್ ಇಲ್ಲಿ ಲೋಕಲಿ ಪರಿಚಯ ಮಾಡ್ಕೊಂಡು ಏರಿಯಾ ವಿಸಿಟ್ ಮಾಡಿ ಆದ್ಮೇಲೆ ಫರ್ಷರ್ ಅಲ್ಲಿ ಬರ್ತೀನಿ ಶೃಂಜನ್ ಆಕ್ಷನ್ ಅಲ್ಲಿ ಬಿಟ್ಟಿ ಸೊ ಯಾವ್ದು ಯಾವುದಂದ್ರೆ ಸೊ ಮೀಡಿಯಾ ವರ್ಗು ಒಂದು ಸ್ಮಾಲ್ ರಿಕ್ವೆಸ್ಟ್ ಸೊ ಯು ಹಾರ್ ಫುಲ್ ಫ್ರೀಡಂ ಟು ಕ್ರಟಿಸೈಸ್ ಆಸ್ ನಮ್ಮ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೌ ಟು ರೈಟ್ ನೀವು ಸರಿಯಾಗಿ ಮಾಡ್ತಾ ಇಲ್ಲ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಶ್ನೆ ಮಾಡಿ ನಮ್ಮನ್ನು ಪ್ರಶ್ನೆ ಮಾಡಿ ಸೊ ಪ್ರೆಸ್ ಅಲ್ಲಿ ಒಂದು ಬಹಳಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರುತ್ತದೆ ಸೊ ನಾನು ಹಿಂದೆ ಇರುವ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಗ್ರೂಪ್ ಅಂದ್ರೆ ಮಾಡ್ಕೊಂಡಿದೆ ಸೊ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಹೇಳ್ತಾ ಆ ಕ್ರಿಟಿಸಿಸಮ್ ಇಂಪ್ರೂವ್ ದ ಪೊಲೀಸಿಂಗ್ ಸೊ ಯಾವಾಗ ಒಳ್ಳೆ ಕೆಲಸ ಆಗ್ತದೋ ಆ ರೀತಿಯಲ್ಲಿ ಯಾವಾಗಲೂ ಚೆನ್ನಾಗಿ ಬರೀತಾ ಇದ್ದರು ಸೊ ವಿಲ್ ಬಿ ಗಿವಿಂಗ್ ಆಲ್ ದ ಇನ್ಫಾರ್ಮೇಷನ್ இன்ஃபார்மேஷன் ஃபுலோ நம்ம டிபி ஓ லே போலீஸ் ஸ்டேஷன் மாதாட் கரையாது எனி இன்ஃபாரேஷன் நம்ம ஆஃபீஸ்லே பிரெஸ் கிரூப் அஃபீஷியலி பிரெஸ் ரிலீஸ் இஃப் யு வாண்ட் டூ நோ அபவுட் இட் மீடியா இன்னும் இது நான் எல்லாம் ஆ ஜெல்ல இன்னும் அவருக்கு மாஹி கொடுத்தா இருத்தீன சோ மாஹிக்கு தப்பு மாஹி அஃபீஷியலி எனி இன்ஃபார்மேஷன் அஃபீஷியலி நமக்கு ಸೊ ವಿಲ್ ಬಿ ಕಮ್ಯುನಿಕೇಟಿಂಗ್ ಆಲ್ ದ ಇನ್ಫಾರ್ಮೇಶನ್ ಯಾವುದೇ ಸಮಸ್ಯೆ ಇರುತ್ತೆ ಸಾರ್ವಜನಿಕರಿಗೆ ಒಂದು ನೀವು ಪ್ರಶ್ನೆ ಮಾಡಬೇಕು ಯಾರು ತಪ್ಪು ಮಾಡುತ್ತಾರೆ ಅಂದ್ರೂ ನಿಮಗ ಒಂದು ಅನ್ಯಾಯ ಮಾಡುವ ಸಂದರ್ಭದಲ್ಲಿ ನೀವು ಖಂಡಿತವಾಗಿ ಪೊಲೀಸ್ ಸ್ಟೇಷನ್ ಬರಬೇಕು ಒಂದು ವೇಳೆ ಪೊಲೀಸ್ ಸ್ಟೇಷನ್ ಕೆಲಸ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ ಕಡೆ ಬರಬಾರದು ನಾವು ಹಂಡ್ರೆಡ್ ಪರ್ಸೆಂಟ್ ಕ್ರಮ ಕೈಗೊಳ್ತೀವಿ ಸೊ ನಮ್ಮ ಆಫೀಸ್ ಅಲ್ಲಿ ನಿಮಗೆ ನ್ಯಾಯ ಯು ಅಂದ್ರೆ ವರ್ಗಾವಣೆ ಲಿಸ್ಟ್ ಅಲ್ಲಿ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಬೆಳಗಾಂ ಜಿಲ್ಲೆಗೆ ಒಂದು ಈ ಕರ್ನಾಟಕದಲ್ಲಿ ಒನ್ ಆಫ್ ದ ಪ್ರೆಸ್ಟಿಜಿಯಸ್ ಡಿಸ್ಟಿಕ್ಟ್ ಅಂತ ಒಂದು ಜಿಲ್ಲೆಯಲ್ಲಿ ನಮಗೆ ನಮ್ಮ ಇಲಾಖೆಯಿಂದ ಮತ್ತು ಈ ಗವರ್ಮೆಂಟ್ ಅವರು ಕೂಡ ನಮಗೆ ಜವಾಬ್ದಾರಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಇದೊಂದು ದೊಡ್ಡ ಜವಾಬ್ದಾರಿ ಬಿಗ್ಗೆಸ್ಟ್ ಡಿಸ್ಟಿಕ್ಟ್ ಬಹಳಷ್ಟು ಚಾಲೆಂಜಸ್ ಇರುತ್ತದೆ ಸೊ ಫಸ್ಟ್ ಆಫ್ ಆಲ್ ನಾನು ಕರ್ನಾಟಕಕ್ಕೆ ಬರುವಾಗ ಟೂ ತೌಸಂಡ್ ಏಟೀನ್ ಅಲ್ಲಿ ಟ್ರೈನಿಂಗ್ ನಾನು ಫಸ್ಟ್ ಬೆಳಗಾಂಗೆ ಬಂದೆ ಯೂನಿಫಾರ್ಮ್ ಹಾಕೊಂಡು ನಾವು ಕರ್ನಾಟಕ ಎಂಟ್ರಿ ಆಗಿರೋದು ಫಸ್ಟ್ ಟ್ರೈನಿಂಗ್ ಸಂದರ್ಭದಲ್ಲಿ ನಾವು ಬೆಳಗಾಂ ಅಲ್ಲಿ ಒಂದು ಐದು ದಿವಸ ಇದೆ ಸೊ ಅದಾದ್ಮೇಲೆ ಹುಬ್ಬಳ್ಳಿ ರೋಡ್ ಅಲ್ಲಿ ಸ್ವಲ್ಪ ಒಂದು ವರ್ಷ ಕೆಲಸ ಮಾಡಿದೆ ಡಿ ಸಿ ಪಿ ಲಾಂಟರ್ ಆಗಿ ಸೊ ಸ್ವಲ್ಪ ಏರಿಯಾ ಪರಿಚಯ ಇದೆ ಮತ್ತು ಸೂಪರ್ಫಿಸಿ ಸ್ವಲ್ಪ ಏರಿಯಾ ಇದೆಲ್ಲ ಪರಿಚಯ ಇದೆ ವರ್ಕ್ ಕಲ್ಚರ್ ಸ್ವಲ್ಪ ಪರಿಚಯ ಇದೆ ಈಗ ನಮ್ಮ ಜೊತೆಗೆ ಇರುವ ಅಡಿಶನಲ್ ಎಸ್ ಪಿ ಅವರು ಡಿ ಎಸ್ ಪಿ ಅವರು ಕೂಡ ಪರಿಚಯ ಇದ್ದಾರೆ ಇದಕ್ಕೆ ಹಿಂದೆ ಜೊತೆಗೆ ಕೆಲಸ ಮಾಡಿದಿವಿ ಹೊಸ ಟೀಮ್ ಒಂದು ಎಲ್ಲರಿಗೂ ಒಳ್ಳೆಯ ಕೆಲಸ ಮಾಡಬೇಕು ಸೊ ನಮ್ಮ ಉದ್ದೇಶ ಏನಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಜನರ ಜೊತೆ ಮಾತಾಡ್ತೀವಿ ಪ್ರತಿ ಲೋಕಲ್ ಸ್ಟೇಷನ್ಗಳಕ್ಕೆ ಬಂದು ಭೇಟಿ ಕೊಟ್ಟು ಅಲ್ಲಿ ಒಂದೊಂದು ಸ್ಟೇಷನ್ಗಳಲ್ಲಿ ಒಂದು ಒಂದು ತಾಲೂಕಲ್ಲಿ ಪ್ರತ್ಯೇಕ ಸಮಸ್ಯೆಗಳಿರುತ್ತದೆ ಫಸ್ಟ್ ಜನರ ಕಡೆ ಏನು ಅವ್ರಿಗೆ ಏನು ಸಮಸ್ಯೆಗಳಂದ್ರೆ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಕ್ರಮ ಕೈಗೊಳ್ತೀವಿ ನಮ್ಮ ಪ್ರಯಾರಿಟಿ ಅದಾದ್ಮೇಲೆ ಸೆಟ್ ಮಾಡ್ತೀವಿ ಸೆಕೆಂಡ್ ನಮ್ಮ ಉದ್ದೇಶ ಏನಂದ್ರೆ ಇಲ್ಲಿ ಒಂದು ಜಿಲ್ಲಾ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಯಾರೇ ಒಬ್ಬರು ಒಂದು ಅವ್ರಕ್ ಬ್ಯಾಕ್ ಗ್ರೌಂಡ್ ಇತ್ತು ಇಲ್ಲ ರೆಫರೆನ್ಸ್ ಯಾವುದು ಬೇಕಾಗಲ್ಲ ನಮ್ಮ ಆಫೀಸಕ್ಕೆ ಯಾರು ಬೇಕಾಗಾರ ಬರಬಾರ್ದು ನಾನು ಇದಕ್ಕೆ ಹಿಂದೆ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಯಾರು ರೆಫರೆನ್ಸ್ ಬೇಕಾಗಲ್ಲ ಆಫೀಸರ್ ಇದ್ದಾರೆ ಈ ಯಾರು ರೆಫರೆನ್ಸ್ ಇಲ್ಲ ಅದೇ ನಮ್ಮ ಆಫೀಸಕ್ಕೆ ಸೀದಾ ಬರಬಾರದು ನಿಮಗೆ ಒಂದು ಅನ್ಯಾಯ ಆಗಿದೆ ಅಂದ್ರೆ ಇಲ್ಲಿ ಸಂದರ್ಭದಲ್ಲಿ ನ್ಯಾಯ ಕೊಡಬೇಕಂದ್ರೆ ಒಂದು ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಆಫೀಸರ್ಸ್ ಅನ್ನು ಕೂಡ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಜೊತೆಗೆ ಫ್ರೀ ರಿಜಿಸ್ಟ್ರೇಷನ್ ಆಫ್ ಎಫ್ಐ ಆರ್ ಇದು ಗೌರ್ಮೆಂಟ್ ಪ್ರಯಾರಿಟಿನೇ ಇರುತ್ತದೆ ಇಲಾಖೆಯಲ್ಲಿ ಕೂಡ ಇದು ನಮ್ಮ ಡಿಜಿ ಅಂಡ್ ಐಜಿಪಿ ಸಾಹಿಬ್ ಕೂಡ ಇದು ಪ್ರಯಾರಿಟಿಯಲ್ಲಿ ಇದೆ ಸೊ ಫ್ರೀ ರಿಜಿಸ್ಟ್ರೇಷನ್ ಆಫ್ ಎಫ್ಐಆರ್ ಯಾವುದೇ ಒಂದು ಘಟನೆ ಆಗುತ್ತೆ ಅಂದ್ರೆ ಈ ರಾಜ್ಯ ಪಂಚಾಯತ್ ಅದಕ್ಕೆ ಅವಕಾಶ ಕೊಡಲ್ಲ சோ இதற்கு நான் ட்ரெயினிங் பீரியட் முக்தாத மேலே ஏஎஸ் பி பீரியட் தான் இது பார்க்கு எல்லாம் மினிமம் டொண்ட்டி டூ தர்ட்டி பர்சன்டேஜ் ஆஃப் ரெஜிஸ்டேஷன் ஜாஸ்தியாக இருக்குது டசீன் ஜாஸ்தியா காரணக்கு ஸ்டேஷன் கர்க்க எதர்சோது பஞ்சாயத்து ஆகத்த அது கானூன் ரீதியில் ஆக ரூல் ஆஃப் லா எஸ்டாப்லிஷ் ஆக நம்ம தலையில ಆಫ್ ಪೊಲೀಸ್ ಅಂದ್ರೆ ನಾವು ಹೇಳ್ತೀವಿ ಒಂದು ಪೊಲೀಸರ ನೋಡಿ ಯಾರಕ್ಕೂ ಭಯ ಇರಬಾರದು ಕಾನೂನು ಇದೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ ಅಂತ ಜನರಕ್ಕೆ ಭಯ ಇರಬೇಕು ಯಾವುದೇ ಒಂದು ತಪ್ಪು ಮಾಡ್ತಾರೆ ಅಂದ್ರೆ ಪೊಲೀಸ್ ಇದಾರೆ ಅಂದ್ರೆ ಅವರ ಭಯ ಇಲ್ಲ ಕಾನೂನು ಇದೆ ಅಂದ್ರೆ ಅವ್ರ ಭಯ ಇರಬೇಕು ಸೊ ಐ ಆಮ್ ಡೆಡ್ ಅಗೇನ್ಸ್ ಎಕ್ಸ್ಟ್ರಾ ಜುಡಿಷಿಯಲ್ ಥಿಂಗ್ಸ್ ಮತ್ತು ಟಾರ್ಚರ್ ಮಾಡುವುದು ಅಂತ ವಿಚಾರಕ್ಕಿಂತ ರೂಲ್ ಆಫ್ ಲಾ ಅಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಇದಕ್ಕೆ ಹಿಂದೆ ನಾವು ಕೆಲಸ ಮಾಡಿರುವ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಡೆತ್ ಸೆಂಟೆನ್ಸ್ ಈ ತಿಂಗಳಲ್ಲಿ ಒಂದು ಸಿಕ್ಕಿದೆ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಮಾರ್ಚ್ ತಿಂಗಳಲ್ಲಿ ಆಗಿರುವ ಕೇಸಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆತ್ ಸೆಂಟೆನ್ಸ್ ಅನ್ನು ನಾನು ತಗೊಂಡಿದ್ದೀನಿ ಸೊ ನಮ್ಮ ಆಫೀಸರ್ಸ್ ಇತ್ತು ಸೂಚನೆಗಳನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಭಯ ಇರಬೇಕು ಇಂತಾಗ ಒಂದು ಶಿಕ್ಷೆ ಇದೆ ಅಂದ್ರೆ ಅದು ಶಿಕ್ಷೆ ಆಗಬೇಕು ಒಂದು ಒಂದು ಘಟನೆ ಆದ್ಮೇಲೆ ಅದು ಶಿಕ್ಷೆ ಆಗಬೇಕು ಇಲ್ಲಾಂದ್ರೆ கானூனக்கு டிஸ்டிக்கு கர்நாடக மஹாராஷ்டிரோவா த்ரீ ஸ்டேட் கனெக்டி கனெக்டிவிட்டி அதுநை தாலுக்கு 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 எல்லாம் டிஸ்டிக் யாவரீங்க சோ சூப்பர் அடிஷனல் ஸ்டேஷன் மானேஜபல் லாண்ட் வைஸ் நமக்கு எல்லாம் ஆகத்தொபிளேஸ் ஃபோர்ஸ் இத்தனை டிஆர் டிஆர் சோ மொத்த சிட்டி இருக்கு நமக்கு இமீடியே ಸೊ ಜಿಲ್ಲೆ ಅದಕ್ಕೆ ತಕ್ಕಂಗೆ ನಮ್ಗೆ ಪೊಲೀಸ್ ಫೋರ್ಸ್ ಕೂಡ ಇರ್ತದೆ ಅದರಿಂದ ಇಟ್ ಮ್ಯಾನೇಜಬಲ್ ಇದಕ್ಕೆ ಮ್ಯಾನೇಜ್ ಮ್ಯಾನೇಜ್ ನಾವು ಮಾಡ್ತೀವಿ ರೋಡ್ ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ರ ಸೊ ಇಟ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಒಂದು ಉದಾಹರಣೆ ಹೇಳಬೇಕ ಸೊ ಒಂದು ಜಿಲ್ಲೆಯಲ್ಲಿ ரோடு சரி இல்ல ெண்ட ரோடு சரிவோ ஆ ஏரிய நோட சந்தர் வெஹிக்கல் மோமெண்ட் நெக்ஸ்ட் வர்ஷ அறுவத்தோ இது ஒரே ரெஸ்பான்சிபிலிட்டி போலீஸ் ரெஸ்பான்சிபிளி அந்த மாற்ற இல்ல ஜன ஜவ்வாரியாட்ஸு ரோடு ஓட்மெட்ல அது மாற்ற அல்ல இன்ஃபிராஸ்டர் ஃபெசிலிட்டிஸ் இப்போது சோ பார்க்கிங் ஏரியா நமக்கு பார்க்கிங் இரல்ல இது சோசைட்டி லெக்டிவ் ரெஸ்பாண்டிபிளி விசிஸ்ட் நான் மாத்திர மாத்திர இல்ல உலக இலாக்கைகள் நேஷனல் ஹைவே ஸ்டேட் ஹைவே பி டப்யூ டிபார்ட்மெண்ட் பஞ்சாயத்து இவன் இன்ட்டீரியர் ஏரியா நல்ல ரோடு அந்த நம்ம ஓட்ஸ்தா சோ இன்டீரியர் ஏரியா நம்ம அவேர்னெஸ் துப்பா கம்மி இத்தோ அதுக்கு அவேர்னெஸ் முட்டி அதே ரீதியில் இன்ஃபிராஸ்டர் டெவலப் சைன்போர்ஸ் இரோதா சோ அதுக்கு கூட வேற வேற இலாக்கையில அஹ்னேஷன் மீட்டிங் இருக்குது மூணு தங்களுக்கு மீட்டிங் டிசி நேத்திர இருக்குது ஆ மீட்டிங்ல கூட நான் விசாரிச்ச மாதிரி